ಒಂದೇ ಕನ್ನೇ ಇಪ್ಪತ್ತು ಜನ ಗಂಡಂದಿರು, ವಾರಕ್ಕೆ ಒಂದು ಮದುವೆ, ಲಕ್ಷ ಲಕ್ಷ ಗಟ್ಟಲೆ ಡೀಲ್.
ಏನೋ ಕಂದಲೇ, ಏನೋ ಏನೋ ಏನೋ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅನ್ನೋ ಗಾದೆ ಇದೆ. ಆದ್ರೆ ಲಕ್ಷ ಲಕ್ಷ ಹಣ ಕೊಟ್ಟು ಮದುವೆ ಮಾಡಿಕೊಂಡು ಮೋಸ ಹೋದವರ ಕತೆ ಒಮ್ಮೆ ನೀವೇ ಕೇಳಿ. ಮದುವೆ ಮಾಡಿ ಇಪ್ಪತ್ತು ದಿನದಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿಸುವ ಬ್ರೋಕರ್.
ಖಾಯಂ ಇರೋರು ಏನ್ ಇದು ಮಾಡೋರು, ಆದ್ರೆ ನಂಗೆ ಒಂದು ಖಾಯಂ ಮಾಡ್ತಾರೆ.
ದಂಡುಪಾಳ್ಯ ಗ್ಯಾಂಗಿನ ಹಾಗೆ ಒಂದೇ ರೂಮಿನಲ್ಲಿ ಕುಳಿತುಕೊಂಡು ಕಮಿಷನ್ ಪಾಲಿನ ಮಾತುಗಳು. ಇವರದ್ದೊಂದು ಗ್ಯಾಂಗ್ ಸದ್ಯಕ್ಕೆ ಮದುವೆ ಹೆಸರಿನಲ್ಲಿ ಲಕ್ಷ ಲಕ್ಷ ರೂಪಾಯಿ ಲೂಟಿ. ಮದುವೆ ಮಾಡುತ್ತೀವಿ ಎನ್ನುವ ಬ್ರೋಕರ್ಗಳಿಂದ ಎಚ್ಚರ, ಎಚ್ಚರ. ಒಂದೇ ಹುಡುಗಿ ಹದಿನೈದು ಮದುವೆ. ಅಲೆಲೆಲೆಲೆಲೆಲೆ, ಏನಿದು ಕರ್ಮ! ಅತಿ ಶೀಘ್ರದಲ್ಲಿ ನಿಮ್ಮ ನೆಚ್ಚಿನ ಎಸ್ ಒನ್ ಟಿವಿ ಕನ್ನಡದಲ್ಲಿ ತಪ್ಪದೆ ವೀಕ್ಷಿಸಿ.